ತಾಲೂಕಿನ ಯಳಂದೂರು ತಾಲೂಕು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ತಾಲೂಕಿನ ಎಸ್ಸಿ ಎಸ್ಟಿ ಸಮುದಾಯಗಳ ಕುಂದುಕೊರತೆಗಳ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಮುಖ್ಯ ಅಧಿಕಾರಿಗಳು ಮತ್ತು ತಾಲೂಕಿನ ವಿವಿಧ ಎಸ್ಸಿ ಎಸ್ಟಿ ಸಮುದಾಯಗಳ ಮುಖಂಡರುಗಳು ಭಾಗಿಯಾಗಿ ತಾಲೂಕಿನ ಕುಂದುಕೊರತೆಗಳ ಬಗ್ಗೆ ಸಮಾಲೋಚನೆ ಮಾಡಿದರು. ಅರುಣ್ ಕುಮಾರ್.
ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಅಂತೇಳಿ ಈ ಬಗ್ಗೆ ಮೊನ್ನೆ ಕೆಸ್ತೂರಿನಲ್ಲಿ ಕೂಡ ಮಾಡಿದಂಥ ಸಭೆಯಲ್ಲೂ ಕೂಡ ಆ, ಇದು ಚರ್ಚೆ ಆಯಿತು. ಆ ನಮಗೆ ಸ್ಮಶಾನಗಳಿಲ್ಲ ಮತ್ತು ಇವತ್ತು ಸ್ಮಶಾನಗಳನ್ನು ಕೂಡ ಅಭಿವೃದ್ಧಿ ಪಡಿಸಿಲ್ಲ ಅಂತೇಳಿ ಅದ್ರ ಬಗ್ಗೆ ನಾನು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಿ ಅದ್ರ ಬಗ್ಗೆ ಕ್ರಮ ವಹಿಸ್ತೀನಿ. ಆ, ಮತ್ತೆ ಅವರು ಒಂದೊಂದು ಜಾತಿಯವರಿಗೆ ಒಂದೊಂದು ರೀತಿ ದರ ನಿಗದಿ ಮಾಡ್ತಾರೆ ಅನ್ನೋ ವಿಚಾರ ಕೂಡ ಮಾತಾಡಿದ್ರು ನಿನ್ನೆ. ಆ, ಇದು ಕೂಡ ಎನ್ ಎಚ್ ಆರ್ ಬಗ್ಗೆ ಆ, ಮೊನ್ನೆ ಸಚಿವ ಸಂಪುಟ ಸಭೆ ಇರೋದ್ರಿಂದ ಮೊನ್ನೆ ಜಿಲ್ಲಾಧಿಕಾರಿಗಳ ನಿನ್ನೆ ಸಭೆ ಕರೆದಿದ್ರು, ಅದರಲ್ಲೂ ಕೂಡ ಚರ್ಚೆ ಆಯಿತು. ಈ ಥರ ತಾರತಮ್ಯ ಇದ್ರೆ ಅದಕ್ಕೆ ಒಂದು ಸಪ್ರೇಟ್ ಅವ್ರದ್ದೇ ಇಲಾಖೆ ಇದೆ, ಅದಕ್ಕೆ ಅಬ್ಜೆಕ್ಷನ್ ಕೊಡಬೇಕು. ಬಟ್ ಅದಕ್ಕೆಲ್ಲ ರೇಟ್ ನಿಗದಿ ಒಂದೊಂದು ಸ್ಥಳಕ್ಕೆ ಒಂದೊಂದು ರೀತಿ ನಿಗದಿ ಆದ್ರಿಂದ ಆ ಸ್ಥಳೀಯ ಪಂಚಾಯತಿ ಮಟ್ಟದಲ್ಲಿ ಏನಿದೆ ಎಸ್ ಆರ್ ರೇಟು ಅದ್ರ ಮೇಲೆ ಮಾಡಿರ್ತಾರೆ. ಅದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀನಿ ಅಂತ ಹೇಳಿದ್ರೆ ಎನ್ ಎಚ್ ಆರ್ ಗಮನಕ್ಕೆ ಕೂಡ ತರ್ತೀನಿ. ಮತ್ತೆ ತಾವು ಹೇಳಿದ್ರಿ ಡ್ರೈನ್ ಆಗಿಲ್ಲ, ಮತ್ತೆ ಲೈಟ್ ಫೆಸಿಲಿಟೀಸ್ ನಮ್ಮ ಎನ್ ಎಚ್ ಆರ್ ಸರಿಯಾಗಿ ಮಾಡಿಲ್ಲ, ಅವ್ರ ಕಾರ್ಯ ಎಲ್ಲ ಮುಗಿಸಿದ್ವಿ, ನಮ್ದೆಲ್ಲ ಮುಗ್ದೋಗಿದೆ ಅಂತ ಹೇಳಿದ್ರು ನನಗೆ. ಈಗ ನಾನು ಮತ್ತೆ ಎನ್ ಎಚ್ ಆರ್ ಮಾತಾಡ್ತೀನಿ, ಸಂಬಂಧಪಟ್ಟ ಕಾಂಟ್ರಾಕ್ಟ್ ಮತ್ತೆ ನಮ್ಮ ಎನ್ ಎಚ್ ಇಲಾಖೆ ಕೂಡ ಆ, ಪತ್ರ ಬರೆದು ಕೂಡ ಮಾತಾಡಿದ್ರ ಬಗ್ಗೆ ಕ್ರಮ ವಹಿಸೋದಕ್ಕೆ ನಾನು ಆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಮತ್ತೆ ನಮ್ಮ ಆಲ್ಕೆ ರಂಗಸ್ವಾಮಿ ಅವರು ಹೇಳ್ತಾ ಇದ್ರು, ಏನು ನಮ್ಮ ವಾಲ್ಮೀಕಿ ಸಮುದಾಯ ಭವನದ ವಿಚಾರವಾಗಿ ಇತ್ತೀಚೆಗೆ ನಡೆದಂಥ ಬೆಳವಣಿಗೆಗಳ ಬಗ್ಗೆ ನಮಗೂ ಕೂಡ ಗೊತ್ತಿದೆ. ಮೊನ್ನೆ ಕೂಡ ಅದು ಸಭೆ ಮಾಡಿ ಮತ್ತೆ ತ- ಈ ಅವರು ಕೂಡ ಆ, ತುರ್ತಾಗಿ ಸಭೆ ಕರಿತೀವಿ, ತಾವು ರೆಪ್ರೆಸೆಂಟೇಷನ್ ಕೊಡಿ ಅಂತೇಳಿ ತಾವೆಲ್ಲ ಕೊಟ್ಟಿದ್ರಿ. ಮತ್ತೆ ಪ್ರೊಸೀಡಿಂಗ್ ಮಾಡಿ ರೆಸಲ್ಯೂಷನ್ ಮಾಡಿ ಅದ್ರ ಬಗ್ಗೆ ಕ್ರಮ ವಹಿಸ್ತೀನಿ ಅಂತ ಹೇಳಿದ್ರಿ. ಮತ್ತೆ ಅದ್ರ ಬಗ್ಗೆ ನಾನು ತಿಳ್ಕೊಳ್ಳಿಲ್ಲ, ನಾನು ಆಗಿದೆ ಅಂತ ಅನ್ಕೊಂಡಿದ್ದೆ. ಮತ್ತೆ ಇದು ಸಂಬಂಧವಾಗಿ ಮೊನ್ನೆ ಶಾಸಕರ ಒಂದು ಸಭೆನೂ ಕೂಡ ತಾವೆಲ್ಲರೂ ಕೂಡ ಆ ಸಂತೆ ಮರಳಿ ಅತಿಥಿ ಗೃಹದಲ್ಲಿ ಇದ್ರಿ ಮೊನ್ನೆ. ನಾನು ಮತ್ತೆ ಇದು ಅಲ್ಲಿ ನಾನಿರೋ ಚೆನ್ನಾಗಿ ಕಾಣಲ್ಲ ಅಂತ ನಾನು ಬಂದ್ಬಿಟ್ಟೆ. ಅದ್ರ ಬಗ್ಗೆ ತಿಳ್ಕೊಂಡಿದ್ರ ಬಗ್ಗೆ ನಾನು ಕೂಡ ನೀವೇನೋ ಈಗ ಆಲ್ರೆಡಿ ಹೇಳಿದ್ರ ಒಂದು ವಾರದಲ್ಲಿ ಪರಿಹಾರ ಮಾಡಬೇಕು, ಇಲ್ಲ ಅಂದ್ರೆ ಮುಂದಿನ ನಾವು ಪ್ರತಿಭಟನೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂತೇಳಿ ಅದ್ರ ಬಗ್ಗೆ ಆ, ಕ್ರಮ ವಹಿಸೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಮತ್ತೆ ಭೀಮಪ್ಪ ಅವ್ರು ಮಾತಾಡಿದ್ರು, ಸರಿಯಾಗಿ ಸ್ಪಂದಿಸ್ತಿಲ್ಲ, ಬಿ ಖಾತೆ ಮಾಡೋದ್ರ ಬಗ್ಗೆ ಆ, ಏನು ಸರಿಯಾಗಿ ಆಫೀಸಲ್ಲಿ ಇರ್ತಾ ಇರಲ್ಲ, ಮತ್ತೆ ಅಲ್ಲಿ ಭಾಳ ಎಲ್ಲ ಕೂಡ ಲಂಚನ ಕೇಳ್ತಾರೆ, ದುಡ್ಡನ್ನ ಡಿಮ್ಯಾಂಡ್ ಇದೆ ಅನ್ನೋದ್ರ ಬಗ್ಗೆ ಇದು ಅವ್ರ ಮೇಲಾಧಿಕಾರಿ ಪರಿಸರದಲ್ಲಿ ಆ, ಪ್ರವಾಸದಿಂದ ಹಾಳಾಗಿರ್ತಕ್ಕಂಥ ವಾ- ವಾತಾವರಣ ಇರೋದ್ರಿಂದ ಈ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ಕಠಿಣವಾಗಿ ನಾವು ಕೇಸ್ ಹಾಕ್ತಿದ್ದೆ, ಅದು ಅದು ಪರಿಣಾಮಕಾರಿ ಆಗಿಲ್ಲ. ಇನ್ನೂ ಕೂಡ ಪರಿಣಾಮಕಾರಿಯಾಗಿ ಮುಂಚೆ ಏನಾಗ್ತಿತ್ತು, ಒಂದು ಕೇಸ್ ಹಾಕಿದ್ರೆ ಅರೆಸ್ಟ್ ಮಾಡಿ ಕಳಿಸ್ತಾ ಇದ್ವಿ, ಜೆ ಸಿ ಆಗ್ತಾ ಇತ್ತು. ಈಗ ಏಳು ವರ್ಷ ಅಪರಾಧ ಒಳಗಡೆ ಇರ್ತಕ್ಕಂಥ ಪ್ರಕರಣಗಳಲ್ಲಿ ಇಲ್ಲ, ಠಾಣೆಲೇ ಬೇಲ್ ಕೊಡಬೇಕು, ನೋಟಿಸ್ ಕೊಟ್ಟು ಕಳಿಸ್ಬೇಕು, ಅರೆಸ್ಟ್ is not mandatory ಅಂತ ಹೇಳ್ಬಿಟ್ಟಿದ್ದಾರೆ. ಹಂಗಾಗಿ ಏನಾಗಿದೆ ಅಂದರೆ ಅವ್ರಿಗೆ ಭಯ ಕಡಿಮೆ ಆಗಿದೆ. ಇಲ್ಲ ಅಂದ್ರೆ ಏನಾಗ್ತದೆ, ನಾವು ಇಲ್ಲಿ ಕೇಸ್ ಹಾಕ್ತೀವಿ ಮತ್ತೆ ನಾವು
ಅದು ಸಮಸ್ಯೆ.
Thank you.
Thank you sir, thank you.
ಸ್ವಾಮಿ, ಅದು ನಮ್ಗೆ ಸಮಯನೂ ಕೂಡ ಕೊಟ್ಟಿಲ್ಲ. ಮತ್ತೆ ನಾನು ಎಸ್ ಸಿ ಎಸ್ ಟಿ meeting ಮಾಂಬಳ್ಳಿಯಲ್ಲಿ ಮೂರು ಬಾರಿ ನಾನು ಪ್ರಸ್ತಾಪ ಮಾಡಿದ್ದೀನಿ ಈ ವಿಚಾರವಾಗಿ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಇದ್ರ ಬಗ್ಗೆ ಕಾಳಜಿನೇ ವಹಿಸಿಲ್ಲ ಈ ವಿಚಾರವಾಗಿ. ಸಂಬಂಧಪಟ್ಟಾಗ ನಮ್ಮ ಎಸ್ ಪಿ ಡ್ಯೂಟಿ ಅವರು ಗೊತ್ತು ಸರ್ ವಿಚಾರವಾಗಿ. ಎಲ್ಲ ಸಮಾನಾಗಿ ಸ- ಇದು ವಿಚಾರವೆಲ್ಲ ಗೊತ್ತಾಗಿದೆ. ಇದ್ರ ಬಗ್ಗೆ ನಮ್ಗೆ ಕ್ರಮನೂ ತಕೊಂಡಿಲ್ಲ ಅವರು. ಮಾತ್ರ ಕರೆಸ್ತೀನಿ ಕರೆಸ್ತೀನಿ ಅಂತಳ ಬರೀ ಸಬ ಬೀಳಾಗಿದೆ ನಮ್ಮ ಮಾಮೂಲಿ ಸ್ಥಳದಲ್ಲಿ. ಅವ್ರು ಕರೆಸ್ಲಿಲ್ಲ. ಮತ್ತೆ ಒಂದ್ಸಲ ಮಾತ್ರ ಇಪ್ಪತ್ತೈದು ಜನ ಗೌಡ್ಗಳು ಸೇರ್ತೀವಿ ಸರ್. ಅವ್ರೇನ್ ಮಾಡೋದು, ನಾವು ಊರಲ್ಲಿ ತೀರ್ಮಾನ ಕೊಡ್ತೀವಿ ಅಂತ ಅವ್ರು ಮುಂದೆ ಬರ್ಲಿಲ್ಲ. ಇವ್ರು ಕೊಡಿ ಅಂತ ಇವ್ರು ಹೇಳಲಿಲ್ಲ ಸರ್. ಇವರು ಈ ವಿಚಾರವಾಗಿ ತಾವು ಒಂದ್ ಸ್ವಲ್ಪ ಇದು ತಗೋಬೇಕು ಸರ್.
ಮಹೇಶ್ ಮಾತಾಡೋ ಫೋನ್ಗಳಲ್ಲಿ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ ಯಜಮಾನ್ರು ಸರ್. ನಾವು ವಾಸರಿ ಮೀಟಿಂಗ್ ಹೇಳ್ಬೇಕಾದ್ರೆ ಅದೇ ಹೇಳಿದ್ವಿ ಮತ್ತು ಇವಾಗ ಹೇಳ್ತೀನಿ. ಆ ಸ್ಕೂಲ್ ಮುಂದೆ ಸರಪ್ ಮಾರ್ತವ್ರೆ ಸರ್.
ನಿಮ್ಮ ಸ್ಕೂಲ್ ಮುಂದೆ ಯಾರು?
ಆ ಸ್ಕೂಲ್ ಮುಂದೆನೆ ಅವ ಕಟ್ಟಿ ಕಪ್ಪಣ್ಣ ಅಂತ ಅಂಬೇಡ್ಕರ್ ಬೋರ್ಡ್ ಹತ್ರ ಸಿ ಸಿ ಕ್ಯಾಮ್ರಾ ಇದೆ. ಅದೇನದ ಅವ್ರ ಫೋಕಸ್ ಆಯ್ತು ಅಂದ್ಬಿಟ್ಟು ಅದನ್ನ ಕಾಣುತ್ತೆ ಅಂದ್ಬಿಟ್ಟು ಕಣ್ಣು ಮುಚ್ಚಿ ಹೋಗಿ ಮುಂದೆ ಮಾಡ್ತಾವ್ರೆ. ಸ್ಕೂಲ್ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಟೀ ಕುಡಿಯೋಕೆ ಹೋದವ್ರು ಸರಪ್ ಕುಡ್ಕೊ ಹೋಯ್ತಾರೆ ಕನ್ಸ. ನಮ್ಮ ಹುಡುಗರು ನಾಲ್ಕು ಗಂಟೆಗೆ ಹೋಯ್ತಾರೆ ಅಲ್ಲಿ ಟೀ ಕುಡಿಯೋಕೆ. ಎಲ್ಲ ಹೋದ್ರು ಅವ್ರು ಸರಪ್ ಕುಡಿಯೋಕೆ ಹೋಯ್ತಾರೆ.
ಮಾಸ್ಟರ್ ಮಾತಾಡಿ, ಹೊಸಮಲಂಗಿ ಮಾಸ್ಟ್ರು ಮಾತಾಡಿ.
ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಗೆ ಎ ಮಹಾದೇವ್ ಕುಂದುಕೊರತೆ ಸಭೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವೇದಿಕೆಯಲ್ಲಿ ಆಸೀನರಾಗ್ತಕ್ಕಂಥ ಇಲಾಖಾ ಅಧಿಕಾರಿ ಮಿತ್ರರೇ ಹಾಗೂ ನನ್ನೆಲ್ಲ ಸೋದರ.
ಮಾದೇವ್.